ಈ ganesha ಮತ್ತು ಈ ಗೌರಿ ನಿಂತ್ಕೊಳ್ಳಿ, ಸಿಗೋಣ, ಬಾಯ್. ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಗೈಸ್. ಇವತ್ತು ganesha habba, ಎಲ್ರಿಗೂ ganesha ಹಬ್ಬದ ಆರ್ಥಿಕ ಶುಭಾಶಯಗಳು. ಇವಾಗ ganesha ತರಕ್ಕೆ ಹೋಗ್ತಾ ಇದ್ದೀವಿ, ಹೋಗೋಣ ಬನ್ನಿ ಗೈಸ್. ಗಾಡಿನ ಇಲ್ಲೇ ಪಾರ್ಕ್ ಮಾಡಿ ಇವಾಗ ಗಣೇಶನ ತಗೋಣ ಅಂತ ಬಂದಿದ್ದೀವಿ. ನೋಡೋಣ, ತುಂಬ ಇದ್ದಾವೆ, ನೋಡೋಣ, ಹುಡ್ಕೋಣ ಫಸ್ಟು. ನಮ್ಗೆ ಬೇಕಾದ್ರೆ ಚಿಕ್ಕದು ಪುಟ್ಟ ganesha ಮನೆಗೆ ಇವತ್ತೇ ಬಿಟ್ಬಿಡ್ತೀವಿ. ಅದು ಏನು ಅಂತ ಇನ್ನೂ ಪ್ಲಾನ್ ಗೊತ್ತಿಲ್ಲ, ಇವತ್ತೇ ಬಿಡೋದು ಅಥವಾ ಅಲ್ಲಿ ನಮ್ಮ ಮನೆ ಹತ್ರ ಕೂರಿಸ್ತಾರಲ್ಲ ದೊಡ್ಡ ganesha ಹತ್ರ ಕೊಟ್ಬಿಡೋದು, ಮುಂದೆ ನೋಡೋಣ. ಇವಾಗ ಮೊದಲು ganesha ನೋಡೋಕೆ ಹೋಗೋಣ ಬನ್ನಿ. ಈ ganesha ತಗೊಳೋಣ ಅಂದ್ಕೊಂಡಿದ್ವಿ. ಈ ganesha ಮತ್ತು ಈ ಗೌರಿ ತಗೊಳ್ಳೋಣ ಅಂದ್ಕೊಂಡಿದ್ದೀವಿ. ನೋಡೋಣ, ಇದನ್ನ ಎತ್ಕೊಂತೀವಿ ಇವಾಗ. ಇದೇ ಚೆನ್ನಾಗಿದೆ. ಇವಾಗ ಇದನ್ನ ತಗೊಳ್ಳೋಣ. ಇದೊಂಚೂರು ಚೆನ್ನಾಗಿತ್ತು, ಅದಕ್ಕೆ ಗೈಸ್ ಅದೇ ತಗೊಳ್ಳೋಣ ಅಂತ ಫಿಕ್ಸ್ ಆಗಿದ್ದೀವಿ. ನೋಡೋಣ ಅದು ರೇಟ್ ಏನು ಮಾತಾಡೋಣ. ಇವಾಗ ganesha ತಗೊಂಡ್ವಿ, ಮನೆ ತಗೋಬೇಕು, ಹೋಗೋಣ. ಅದೇನೋ ಇಷ್ಟ ಆಯಿತು ನಮಗೆ. ಎಡಗಡೆ ಸೊಂಡು ಎಡಗಡೆ ತಿರ್ಕೊಂಡಿರೋ ಸೊಂಡ್ಲು ಬೇಕಿತ್ತು, ಸಿಕ್ತು. ಇವಾಗ ತಗೊಂಡು ಮನೆ ಕಡೆ ಹೊರಟ್ವಿ. ಗಾಡಿ ಅಲ್ಲೇ ನಿಲ್ಸಿದ್ದೀವಿ. ಇವಾಗ ಗಾಡಿ ತಗೊಂಡು ಹೊರಡೋಣ ಬನ್ನಿ. ಇವಾಗ ganesha ತಗೊಂಡು ಮನೆ ಹತ್ರ ಬಂದ್ವಿ. ಆದರೆ ಇವಾಗ ಟೈಮ್ ಸರಿ ಇಲ್ಲ ಅಂತೆ, ಅದು ಮುಗಿಯೋವರೆಗೂ ಇನ್ನೂ ಒಳಗಿಡಂಗಿಲ್ಲ ganesha. ಅದಕ್ಕೆ ಇವಾಗ ಆಚೆನೇ ಇಟ್ಟಿದ್ದೀವಿ. ಅದಾದಮೇಲೆ ಒಳಗೋಗೋದು. ಅಲ್ಲಿವರೆಗೂ ಅಷ್ಟೊತ್ತಿಗೆ ನಾನು ಒಳಗಡೆ ಎಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ. ರೆಡಿ ಮಾಡ್ಕೊಳ್ಳೋಣ ಬನ್ನಿ ಗೈಸ್. ಪ್ರತಿ ಸರಿ ಇಕ್ಕದು ಇಲ್ಲೇ, ಈ ಸರಿನೂ ಇಲ್ಲೇ ಇಕ್ಕಣ, ರೆಡಿ ಮಾಡೋಣ ಬನ್ನಿ ಗೈಸ್. ಇಲ್ಲೆಲ್ಲ ರೆಡಿ ಆಯಿತು. ಲೈಟ್ ಆಮೇಲೆ ಬಿಡ್ತೀನಿ ganesha ಇಟ್ಟಾದಮೇಲೆ. ಅಕ್ಕಿ ಎಲ್ಲ ಹಿಟ್ಟೆಲ್ಲ ಆಗಿದೆ. ಈಗ ಗಣೇಶನ ತಂದು ಒಳಗಿಡಬೇಕು. ಇಡೋಣ ಬನ್ನಿ. ಎತ್ಕೊಳ್ಳ ಎತ್ಕೊಳ್ಳ ನಿಧಾನ. ಗೌರಿ, ಹ್ಞೂ ಗೌರಿಯಿಂದ ಇಡು. ಕ್ಲೀನಾಗಿ ಇಟ್ಟ ಸ್ಟ್ರೈಟಾ?
ಇನ್ನು ಒಂಚೂರು ಅಂಗ್ತಿ ನೀರ
ಕರೆಕ್ಟಾಗಿ. ಹ್ಞೂ ಹ್ಞೂ ಇಲ್ಲಿ ಬಲಗಡಿಕೆ ಗೌರವಮ್ಮ.
ಎಡಗಡೆ ಕಾಲು.
ಅದ್ರೊಳಗೆ ಅಯ್ಯೋ ತೆಗಿಯಬ್ಬ ಹೂವನ.
ಗೈಸ್ ಈಗ ganesha ಮತ್ತು ಗೌರಿ ಇಟ್ಟಿದ್ದಾಯಿತು. ಈಗ ಪೂಜೆ ಮಾಡಬೇಕು. ಪೂಜೆ ಆಯಿತು, ಊಟ ಆಯಿತು. ಇವಾಗ ಒಂದು ಸ್ವಲ್ಪ ಕೆಲಸ ಐತೆ, airport ಗೆ ಹೋಗ್ಬೇಕು. ಗಾಡಿ ಇಲ್ಲೇ ಹಾಕಿದ್ದೀನಿ ಫ್ರೆಂಡ್ ಮನೆ ಹತ್ರ.
ಬರ್ಬೇಕು ತಾನೆ? dubai ಗೆ ತಗೊಂಡೋಗೋ.
ಹಾಂ,
ಇವೆಲ್ಲ ಚೆಕ್ ಮಾಡ್ತಾರಾ?
ಅಂದ್ರೆ ಜನಗಳು ಹೆಲ್ತ್
ಹಾಂ. ಇವಾಗ ನಾವು ದೇವನಹಳ್ಳಿಗೆ ಬಂದಿದ್ದೀವಿ. ದೇವನಹಳ್ಳಿ airport ಹತ್ರ. airport ಹತ್ರ ಯಾಕೆಂದ್ರೆ ನಮ್ಮ ಫ್ರೆಂಡ್ ಇವಾಗ ನೋಡಿಲ್ಲ ಕೂತಿದ್ದಾನ, ತಿರ್ಸ್ಕೋದ ಮುಖ. dubai ಗೆ ಹೋಗ್ತಾ ಇದ್ದಾನೆ. airport ಏರೋಪ್ಲೇನ್ ಹತ್ಸಕ್ಕೆ ನಾವಿಷ್ಟು ಜನ ಹೋಗ್ತಾ ಇದ್ದೀವಿ. airport ಹತ್ರ ಹೋಗ್ಬಿಟ್ಟು ಸಿಗ್ತೀವಿ. ಇವಾಗ ನಾವು ಬಂದಿದ್ದೀವಿ airport ಗೆ. ನೋಡಿ, airport ಗೆ ಬಂದಿದ್ದೀವಿ. ನಮ್ಮ ಫ್ರೆಂಡ್ ಇವತ್ತು dubai ಗೆ ಹೋಗ್ತಾವನೆ ವಾಪಸ್ಸು, ಅದಕ್ಕೆ ಬಿಟ್ಟು ಹೋಗೋಣ ಅಂತ ಬಂದ್ವಿ. ಹ್ಞೂ ವಿಡಿಯೋ ಬಾಗುರು, ಸಿಗೋಣ ಬಾಯ್. ಗೈಸ್, ಇವಾಗ ಬಿಟ್ಟು ವಾಪಸ್ ಹೋಗ್ತಾ ಇದ್ದೀವಿ. ಯಾಕಂದ್ರೆ ಕಾರ್ ಪಾರ್ಕ್ ಸುಮ್ಮನೆ ನಿಲ್ಲಿಸ್ಬಿಟ್ಟು ಹಂಗೆ ಬಂದ್ಬಿಟ್ವಿ. ಇವಾಗ ಹೋಗೋಣ ಬನ್ನಿ. ಓಡೋ ಓಡೋರೆ ಕಳ್ಳರು ಅನ್ಕೊಂಡ್ಬಿಡ್ತಾರೆ ನಮ್ಮನ್ನ ಇವಾಗ. ಸರಿ ಗುರು, ಬಾಯ್ ಬಾಯ್. ಗೈಸ್, ನಾನು ಇಲ್ಲೇ ಹೇಳ್ದೆ, ನಾನು ಅವಲೇ ಗಾಡಿಯಲ್ಲಿ ನಿಲ್ಸಿದ್ನಲ್ಲ, ಇವಾಗ ಗಾಡಿ ತಗೊಂಡು ಮನೆಗೆ ಹೋಗ್ಬೇಕು ನಾನು. ಅವರು ತಿರ್ಗಾ ಇಲ್ಲಿ ಇನ್ನೊಂದ್ಸರಿ ಯಾರಿಲ್ಲಿ ಕ್ರಾಸ್ ಮಾಡೋದು ಅಂದ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟೆ. ನಾನು ಇವಾಗ ರೋಡ್ ಕ್ರಾಸ್ ಮಾಡಿ ನನ್ನ ಬೈಕ್ ತಗೊಂಡು ಮನೆಗೆ ಹೋಗ್ಬೇಕು. ಡೈರೆಕ್ಟಾಗಿ ನಮ್ಮ area ganesha ಹತ್ರ ಬಂದಿದ್ದೀನಿ, ತೋರಿಸ್ತೀನಿ ನೋಡಿ ಗೈಸ್. ಇದೆ ಗೈಸ್ ನಮ್ಮ ಏರಿಯಾದು ganesha. ನನ್ನ ತಮ್ಮ ಅದೇನೋ ಪ್ರಸಾದ ಕೊಡೋಕೆ ನಿಂತವನೇ.
ಹೇಮಾಶ್ರೀ.
ಇವಾಗ ಮನೆಗೆ ಬಂದೆ, ಫ್ರೆಂಡನ್ನು ಬಿಟ್ಟು ನಮ್ಮ ನಮ್ಮ ಏರಿಯಾ they ಗಣೇಶನ ನೋಡ್ಕೊಂಡು ಈಗ ಮನೆಗೆ ಬಂದಿದ್ದೀವಿ. ಇವತ್ತು ಗಣೇಶನ ಬಿಡ್ತಾ ಇಲ್ಲ. ಇವತ್ತು ಗಣೇಶನ ಬಿಡೋಕ್ಕೆ ಯಾರಿಗೂ ಇಂಟ್ರೆಸ್ಟು ಇಲ್ಲ. ಯಾಕಂದರೆ ಪ್ರತಿ ಸರಿ ನಾವು ಬೆಳಗ್ಗೆ ಇಡ್ತಿದ್ವಿ, ಸಾಯಂಕಾಲ ಬಿಟ್ಬಿಡ್ತಿದ್ವಿ. ಇವತ್ತು ಇಟ್ಟಿರೋದೇ ಸಾಯಂಕಾಲ, ಬಿಡೋಕ್ಕೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ಅದಕ್ಕೆ ಮೂರು ದಿನ ಇವತ್ತು ganesha ಈ ಸರಿ ಮೂರು ದಿನ ನಮ್ಮ ಮನೇಲೇ ಇರುತ್ತೆ. ಮತ್ತು ಇವತ್ತಿನ ವಿಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.